ಎಡಗೈಯಿಂದ ಇನ್ನೇನ್ ಕುಡಿಯೋಕೆ ಬಾಟಲ್ ಬಾಯಿ ಹತ್ರ ತೆಗೆದುಕೊಂಡು ಹೋಗಿರ್ತೇವೆ, ಆಗ ಎಡಗೈಯನ್ನು ಮುಚ್ಚಿಕೊಂಡು ಬಲಗೈಯಿಂದ 4-5 ಸಲ ಟ್ಯಾಪ್ ಮಾಡ್ಬೇಕು. ಕುಡಿಬೇಡ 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 ಅಂತ. ಅಂದ್ರೆ ಇಲ್ಲಿ ಫಸ್ಟ್ಗೆ ಇಲ್ಲಿ ಸ್ಟಾರ್ಟ್ ಮಾಡ್ಬೇಕು. ಸಾರಿ, ಸೈಡ್ಗೆ ತಲೆಯ ಮೇಲೆ ಇಲ್ಲಿ ಎರಡು ಕೈಯಿಂದನೂ ಮಾಡ್ಬೋದು. ಈ ತರ ಫಸ್ಟ್ ಹೀಗ್ ಮಾಡ್ಬೇಕು, ಕುಡಿಬೇಡ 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 ಅಂತೇಳಿ. ನಂತರ ಇಲ್ಲಿ ಹಾಗಾದ್ರೆ ಎರಡು ಹುಬ್ಬುಗಳ ನಡುವೆ ಟ್ಯಾಪ್ ಮಾಡ್ಬೇಕು ಈ ತರ, ಎರಡು ಕೈಯಿಂದ ಎರಡು ಹುಬ್ಬುಗಳ ಮೇಲೆ. ಇದಾಯ್ತಾ? ಫಸ್ಟ್ ಇಲ್ಲಿ, ನಂತರ ಇಲ್ಲಿ, ನಂತರ ಮೂಗಿನ ಕೆಳಗೆ, ಇಲ್ಲಿ ಬಾಯಿಯ ಮೇಲೆ ಮೂಗಿನ ಕೆಳಗೆ, ನೀನ್ ಕುಡಿಬೇಡ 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 ಅಂತೇಳಿ ಮನಸ್ಸಲ್ಲಿ ಅನ್ಕೊಳ್ಳಿ, ಏನ್ ಜೋರಾಗಲ್ಲ. ನಂತರ ಗದ್ದದ ಮೇಲೆ, ನಂತರ ಕುತ್ತಿಗೆಯ ಕೆಳಗಿನ ಭಾಗ, ನೆಕ್ಸ್ಟ್ ಈ ತರ ಇಲ್ಲಿ ಅಂಡರ್ ಆರ್ಮ್ಸ್ ಅಲ್ಲಿ ಈ ಕಡೆ ಹಿಂಗ್ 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 ಒಂದು, ಹಿಂಗ್ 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 ಒಂದ್ಸಲ, ಹೀಗೆ 4-5 ಸಲ ಮಾಡ್ಬೇಕು. ಹೀಗೆ ಇದನ್ನ ಮಾಡ್ಬೇಕು. ಇದು ಚಟಗಳನ್ನು ಸಂಪೂರ್ಣವಾಗಿ ನಿವಾರಿಸುತ್ತೆ. ಈಗ ಸಪೋಸ್ ನೋಡಿ, ಚಟಗಳನ್ನು ರಿಲೀಸ್ ಅದನ್ನ ನಾವು ರಿಮೂವ್ ಮಾಡ್ಕೋಬೇಕಲ್ಲ, ಎಲ್ಲಾ ಕಡೆ ಟ್ಯಾಪ್ ಮಾಡ್ಕೊಳ್ತಾ ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ಬೇಕು, ಏನು ತಪ್ಪಿಲ್ಲ. ಯಾಕೆ ನಾನು ಕುಡಿತಾ ಇದ್ದೀನಿ, ಹೀಗೆ ಯಾಕೆ ನಾನು ಕುಡಿತಾ ಇದ್ದೀನಿ, ಇದರಿಂದ ಏನಾಗುತ್ತೆ, ಯಾಕೆ ನಾನು ಕುಡಿಬೇಕು, ದೂರ ಹೋದ್ರೆ ಆಯ್ತಲ್ಲ, ಸ್ವಲ್ಪ ದಿವಸ ಕಷ್ಟ ಆಗುತ್ತೆ, ಈ ತರ ನಾವು ಪ್ರಶ್ನೆ ಮಾಡ್ಕೊಂತ ಪ್ರಾಕ್ಟೀಸ್. ಇನ್ನೊಂದ್ಸಲ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಈಗ ಸಪೋಸ್ ಯಾವಾಗ್ಲೂ ನಾವು ಕುಡಿತಾನೆ ತಗೊಂಡಿವಲ್ಲ, ಬೇಡ. ಕೆಲವರಿಗೆ ತುಂಬಾ ಕಾಫಿ ಟೀ ಕುಡಿಯೋ ಅಭ್ಯಾಸ, ದಿನಕ್ಕೊಂದು 15-20 ಗ್ಲಾಸ್ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಒಳ್ಳೇದಲ್ಲ ಅದು. ಲಿಮಿಟ್ ಆಗಿ ಕಾಫಿ ಟೀ ಕುಡಿಯೋದು ನಾನು ಬಿಡ್ತಾ ಇದ್ದೀನಿ, ಕುಡಿಬಾರ್ದು. ಮತ್ತೆ ಎರಡು ಹುಬ್ಬುಗಳ ಮೇಲೆ, ಮತ್ತೆ ಮೂಗಿನ ಕೆಳಗೆ, ಗದ್ದದ ಮೇಲೆ, ಕುತ್ತಿಗೆಯ ಕೆಳಗೆ ಅಂದ್ರೆ ಕುತ್ತಿಗೆ ಮೇಲೆ, ಮತ್ತೆ ಅಂಡರ್ ಆರ್ಮ್ಸ್ ಅಲ್ಲಿ, ಕಂಕುಳದ ಭಾಗದಲ್ಲಿ, ಈ ತರ ನಾವು ಮಾಡಿಕೊಂಡಾಗ ದಿನಕ್ಕೆ ಎಷ್ಟು ಸಲ ಬೇಕಾದ್ರೆ ಮಾಡೋದು, ಅಲ್ಲಿ ಇರೋ energy points, pressure points activate ಆಗಿ ನಮ್ಮಲ್ಲಿ ಒಂದು ಪಾಸಿಟಿವಿಟಿಯನ್ನು ತುಂಬುತ್ತವೆ. ನೀವು ಕೇಳ್ಬೋದು, ಆಯ್ ಹೊಡ್ಕೊಂಡ್ರೆ ಆಯ್ತು ಇದೇನಾಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲ, ಖಂಡಿತ ಆಗುತ್ತೆ. ಯಾಕಂದ್ರೆ ಇದಕ್ಕೆಲ್ಲ ಆಕ್ಯುಪ್ರೆಷರ್ ಅಂತ ಹೇಳ್ತೇವೆ.